Hi friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನೆರವೇರಲಿ, ನಿಮ್ಮ ಬಾಳಲ್ಲಿ ಸಂತೋಷ ಮಾತ್ರ ತುಂಬಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಆಫ್ಟರ್ನೂನಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಕಿಚಡಿ, ಅನ್ನ ಮತ್ತು ಬೆಲ್ದನ್ನ ಎರಡು ಕೊಟ್ಟಿದ್ದಾರೆ. ನಾನು ಊಟನೂ ಕೂಡ ಮುಗಿಸ್ಕೋಬೇಕು. ಬ್ಯಾಕ್ಗ್ರೌಂಡಲ್ಲಿ ಸೌಂಡೆಲ್ಲ ಕೇಳಿಸ್ತೈತೆ, ಟೊಮಟೆ ಸೌಂಡೆಲ್ಲ ಕೇಳಿಸ್ತೈತೆ. ತುಂಬ ಖುಷಿಯಾಗುತ್ತೆ ಆ ಸೌಂಡೆಲ್ಲ ಕೇಳಿಸ್ಕೊಂಡ್ರೆ. ಬನ್ನಿ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಕಿಪ್ ಮಾಡದೆ ಎಂಡ್ವರ್ಗೂ ನೋಡಿ. ನನ್ನ ಈ ವರ್ಷದ ಸಂಕ್ರಾಂತಿ ಹಬ್ಬ ಹೇಗಿತ್ತು ಅಂತ ನೀವು ಕೂಡ ನೋಡ್ಬೋದು. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ತಕ್ಷಣ ನೀವು ನನ್ನ ವಿಡಿಯೋನ ನೋಡ್ಬೋದು. ಸೊ ಇವಾಗ ಶಿವರ್ ಬರ್ತೀನಿ ಅಂತ ಹೇಳಿದ್ದಾರೆ. ಸಂಜೆ ಒಂದು 4 ಗಂಟೆಗೆ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳಿದ್ದಾರೆ. ಫ್ರೆಶ್ ಅಪ್ ಆಗಿ ಬರಕ್ಕೆ ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ನಾನು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಪಾಪುಗೆ ಸ್ವಲ್ಪ ಫೀಡಿಂಗ್ ಮಾಡಿಬಿಟ್ಟು ಅವಳನ್ನ ಸ್ವಲ್ಪ ರೆಡಿ ಮಾಡಿಬಿಡೋಣ. ಅವಳು ಮಾರ್ನಿಂಗೇ ಸ್ನಾನ ಮಾಡಿಸಿದ್ವಿ. ಸೊ ಅವಳನ್ನ ಇವಾಗ ಡೈಲಿ ವೇರ್ ಬಟ್ಟೆಯಲ್ಲಿ ಮಲಗಿಸಿದ್ದೀನಿ. ಅವಳಿಗೊಂದು ಸ್ವಲ್ಪ ಹೊಸ ಬಟ್ಟೆ ಹಾಕ್ಬಿಟ್ಟು ಅವಳನ್ನು ಕೂಡ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ. ಸೊ ಬನ್ನಿ, ಸ್ಟಾರ್ಟ್ ಮಾಡೋಣ.
ಕಿವಿಗೆ.
ಇವ್ರದ್ದು ಯಾವಾಗಲೂ ಅಳಬತ್ತಿ ಹಾಕಕ್ಕಿಲ್ವ, ಅದಕ್ಕಿಲ್ವ, ಇದಾಕಕ್ಕಿಲ್ವ ಅಂತ. ನಾನು, ಹಿತಾ ಮತ್ತು ಶಿವು ಅವರು ಹೊರಟಿದ್ದೀವಿ ದೇವಸ್ಥಾನಕ್ಕೆ.
ಹೋದ್ರಾ ಗವಿಯಣ್ಣ?
ಹಾಂ, ಹೊರಟ್ರು. ಸೊ ಬನ್ನಿ, ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಏನವ? ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾನು ಮತ್ತು ನಮ್ಮ ಪತಿ ದೇವರು, ಆ್ಯಂಡ್ ಪತಿ ದೇವರು ಅಂದ ತಕ್ಷಣ ಬಿಲ್ಡಪ್ ಜಾಸ್ತಿ ಆಗೋಯ್ತು, ಅಷ್ಟು ಮರ್ಯಾದೆ ಕೊಡಲ್ಲಲ್ಲ ಅದಕ್ಕೆ. ನನ್ನ ಮಗಳು, ಮೂರು ಜನನು ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇಷ್ಟೇ, ದೂರಕ್ಕೆಲ್ಲೂ ಹೋಗೋಕ್ಕಾಗಲ್ಲ. ಸೊ ಇವಾಗ ಪಕ್ಕದ ಏರಿಯಾದಲ್ಲೇ ಇರುವಂತಹ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀವಿ.
ಪಾಪ ಹುಷಾರಿರ್ಬೇಕು.
ಪಾಪ ಹುಷಾರಾಗವಳೆ. ಸೊ ಬನ್ನಿ, ಮನೆಗೆ ಹೊರಡೋಣ. ಮನೆಗೆ ಹೋದ್ಮೇಲೆ ಇದ್ದದ್ದೇ ಅಲ್ಲಿನ ವ್ಲಾಗ್ಸ್ಗಳು ಹೊರಗಡೆಗೆ ಬರೋದೇ ಕಮ್ಮಿ ಆಗುತ್ತೆ.
ಈ ಮುಂದೆ ಮೇಲೆ ಹತ್ತುತ್ತಾ ಇದೆಯಲ್ಲ.
ಹಂಗೆ ನಾವು ಸೂಪರ್ ನಾವಲ್ವಾ? ಹೊರಡೋಣ, ನೋಡ್ಬಿಡು ಒಂದ್ಸಲ. ಏ, ನನ್ನ ಕೈಗೆ ಸಿಗುದಿಲ್ಲ.
ದನಕ್ಕೆ ಚೇಸಕ್ಕಂತ ಹೋಯ್ತಾ ಇದ್ರು. ಗ್ಯಾಪಲ್ಲಿ ದೇವಸ್ಥಾನ ಕರ್ಕೋಗಿ ಬಂದಿರೋದೇ ಹೆಚ್ಚು. ಸೊ ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇದು ನಮ್ಮ ಮಂಡ್ಯದಲ್ಲಿ ಹೊಸಳ್ಳಿಲಿ ನಡೆದಂತಹ ಸಂಕ್ರಾಂತಿ ಹಬ್ಬದ ಕಿಚಾಯಿಸೋದು ಅಂತಲೇ ಹೇಳ್ಬೋದು. ಸೊ ನಾನು ಶಿವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಮೇನ್ ರೀಸನ್ ಏನಪ್ಪ ಅಂತಂದರೆ ನನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋ ರೀಸನ್ಗೆ ಶಿವು ಅವರು ಕೂಡ ಈ ಸಲ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಅವರ ಫ್ರೆಂಡ್ಸ್ ಕೂಡ ನನಗೆ ಈ ವಿಡಿಯೋನ ಸೆಂಡ್ ಮಾಡಿಕೊಟ್ಟಿದ್ರು. ನೋಡ್ತಾ ಇರ್ಬೋದು, ಮೂರು ಜನನ ಬೀಳಿಸ್ತು ಅದು. ಸೊ ಮೂರು ಜನಕ್ಕೂ ತುಂಬ ಏಟಾಗಿದೆ ಅಂತಲೇ ಹೇಳ್ಬೋದು. ಒಬ್ರಿಗೆ ಹೆಡ್ ಇಂಜುರಿ ಆಗಿದೆ, ಇನ್ನೊಬ್ರಿಗೆ ಕೈ ಫುಲ್ಲು ಏಟಾಗ್ಬಿಟ್ಟಿದೆ. ಸೊ ನೋಡಿಕೊಂಡು ಹಬ್ಬಗಳನ್ನೆಲ್ಲ ಆಚರಿಸ್ಬೇಕು, ಇಲ್ಲಾಂತಂದರೆ ಇಂಥ ಘಟನೆಗಳಂತೂ ತುಂಬ ನಡೀತಾನೆ ಇರುತ್ತೆ. ಸೊ ನಮ್ಮ ಮಂಡ್ಯದಲ್ಲಿ ಯಾವಾಗಲೂ ಈ ಥರದ್ದೊಂದು ಏನಾದರೂ ಆಗ್ತಾನೆ ಇರುತ್ತೆ. ಸೊ ಹಬ್ಬದ್ದು ಮೂಡ್ ಏನಿರುತ್ತೆ ಅದೆಲ್ಲ ಹಾಳಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ನಮಗಂತೂ ತುಂಬ ಅಂದರೆ ತುಂಬ ಬೇಜಾರೇ ಆಯಿತು ಈ ವಿಡಿಯೋ ನೋಡಿದ್ಮೇಲೆ. ಸೊ ಅಲ್ಲಿ ಬಂದಿರ್ತಾರೆ, ಒಂದು ಖುಷೀಲಿ ಬಂದಿರ್ತಾರೆ, ಸೊ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಕ್ಕೆ ಬಂದಿರ್ತಾರೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಇವೆಲ್ಲ ಆಗುತ್ತೆ. ಸ್ವಲ್ಪ ಜೋಪಾನವಾಗಿ ಮಾಡಿದ್ರೆ better. Friends, after long time ಇದು ಯಾವುದು ಶಾಪ್ ನೇಮ್ ಏನು?
ಬೆಲ್ಲದ ಕಾಫಿ ಕುಡಿಬೇಕು ಇಲ್ಲಿ. King coffee, King coffee, King coffee co.
King Coffees. King Coffees ಅನ್ನೋ ಒಂದು ಹೊಸ ಕಾಫಿ ಏನಂತಾರೆ ಇದನ್ನ, ಕಿಂಗ್ ಕಾಫಿ ಅನ್ನೋದು ಒಂದು ಹೋಟೆಲ್ ಶುರುವಾಗಿದೆ.
ಕಾಫಿನೇ ಕಿಂಗ್ ಕಾಫಿ.
ಸ್ವಲ್ಪ ಟ್ರೈ ಮಾಡೋಣ ಅಂತ ಬಂದ್ವಿ.
ಹೋಟೆಲ್ ಅಲ್ಲ, ಸ್ನ್ಯಾಕ್ಸ್ ಬರೀ.
ಸ್ನ್ಯಾಕ್ಸ್ ಅಷ್ಟೇ ಅಂತ ಸಿಗೋದಿಲ್ಲ.
ಸ್ನ್ಯಾಕ್ಸು, ಬೆಲ್ಲದ ಕಾಫಿ ಸಿಗುತ್ತೆ, ಫೇಮಸ್.
ಕಾಫಿಗಳಲ್ಲಿ ಫೇಮಸ್ಸು, ಒಟ್ನಲ್ಲಿ ಕಾಫಿ ಡೇ.
ಬೆಲ್ಲದ ಕಾಫಿ ಫೇಮಸ್ಸು. ಬೆಲ್ಲದ ಕಾಫಿ ಫೇಮಸ್ಸು.
ಹ್ಞೂ, ಬೆಲ್ಲದ ಕಾಫಿ ನಾವು ಮನೇಲೂ ಮಾಡ್ಕೊ ಕುಡಿಬೋದು, ಯಾರು ಕುಡಿತಾರೆ?
ಇಲ್ಲ ಐತಲ್ಲ. ಏ, ಇಲ್ಲಿ ಚೆನ್ನಾಗೈತೆ, ಇರು ಕುಡಿವೆ.
ಸೊ ಔಟ್ಫಿಟ್ ಎಲ್ಲ ಚೆನ್ನಾಗಿದೆ ಅಲ್ವಾ? ಹೊರಗಡೆಯಿಂದ ಬಂದ ತಕ್ಷಣ ಈ ಥರ ಕಾಣಿಸುತ್ತೆ, ಅಲ್ಲಿ ಒಳಗಡೆ ಎಲ್ಲ ಚೆನ್ನಾಗಿದೆ.
ಇಲ್ಲಿ
ಸೊ ಲಾಂಗ್ ಟೈಮ್ ಆಗಿತ್ತಲ್ಲ, ಟ್ರೈ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ನಮಿತಾ ಬೇಬಿ ಹೊರಗಡೆ ಬಂದಾಗ ಈ ಥರ ಸೈಲೆಂಟ್ ಬೇಬಿ, ಅವಳಿಗೆ ಏನು ಗೊತ್ತಿಲ್ಲ ಅನ್ನೋ ಥರ, ಅದೊಂದು ಖುಷಿ ನಮಗೆ. ಸೊ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಇನ್ನೂ ಲೇಟ್ ಆಗುತ್ತೆ. ಕಾಫಿಗಳಲ್ಲಿ ಫೇಮಸ್ ಅಂತೆ ಕಿಂಗ್ ಕಾಫೀಸ್ ಅಂತ ಅಂದ್ಬಿಟ್ಟು.
ಬೆಲ್ಲದ ಕಾಫಿ.
ಫಿಲ್ಟರ್ ಕಾಫಿ, ಬೆಲ್ಲದ ಕಾಫಿ, ಶುಂಠಿ ಕಾಫಿ, ಬ್ಲ್ಯಾಕ್ ಕಾಫಿ, ಕಿಂಗ್ ಚಾಯ್, ಆಮೇಲೆ ಟೀ, ಪ್ರತಿಯೊಂದು ಸ್ನ್ಯಾಕ್ಸ್ ಐಟಮ್ಸು ಕೂಡ ಸಿಗುತ್ತೆ. ಬೆಸ್ಟ್ ಸ್ನ್ಯಾಕ್ಸ್ ಶಾಪ್ ಅಂತಲೇ ಹೇಳ್ಬೋದು.
ಇಲ್ಲ ಎಲ್ಲಿಟ್ಲು?
ತಿನ್ಸ್ಕೊಡ್ತಾಳ ನಿಜವಲ್ವೇ. ಫ್ರೆಂಡ್ಸ್, ಇಷ್ಟು ಐಟಮ್ಸ್ಗಳೆಲ್ಲ ಇದೆ.
ಎಲ್ಲಿದ್ದೀ ಗೊತ್ತಾ ನೀನು?
ಪಾರ್ಸಲ್ ಮಾಡಿಸ್ಕೊಂಡ್ರೆ ಎಕ್ಸ್ಟ್ರಾ 5 ರುಪಿ ಜಾಸ್ತಿ ಅಂತ.
ಎಲ್ಲಿದ್ದೀ ಗೊತ್ತಾ? ಎಲ್ಲಿದ್ದೀ ಹೇಳು, ಎಲ್ಲಿದ್ದೀ ಹೇಳು.
ನಮ್ದೆ ನಮ್ದೆ.
ಫ್ರೆಂಡ್ಸ್, ನಾವು ಆರ್ಡರ್ ಮಾಡಿದ್ದಂತಹ ಫಸ್ಟ್ ಆರ್ಡರ್ ಬಂತು, potato French fries and blue lemon. And ಅದಾದಮೇಲೆ ನಾವು ರೋಸ್ಟೆಡ್ ಮೋಮೋಸ್ನ ಟ್ರೈ ಮಾಡಿದ್ವಿ ಆ್ಯಂಡ್ ಸ್ಯಾಂಡ್ವಿಚ್, ಈ ನಾಲ್ಕು ಕೂಡ ಟ್ರೈ ಮಾಡಿದ್ವಿ. ನಾಲ್ಕು ಕೂಡ ತುಂಬಾ ಚೆನ್ನಾಗಿತ್ತು. ಶಿವು ಅವರ ಮುಖದಲ್ಲಿ ಹಾಗೆ ಒಂದು ಸ್ಮೈಲ್ ಕೂಡ ಬಂತು, ಟೇಸ್ಟ್ ಚೆನ್ನಾಗಿದೆ ಅಂತ. ಫೈನಲಿ ಇವನ್ನೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆ ಕಡೆ ಹೊರಟ್ವಿ.
King coffee.
So ನಾವಿವಾಗ ದೇವಸ್ಥಾನಕ್ಕೆ ಹೋಗಿದ್ದು, ಸ್ನಾಕ್ಸ್ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಕಿಂಗ್ ಕಾಫೀಸ್ ಅಂತ ಅಂದ್ಬಿಟ್ಟು ಒಂದು ಸ್ನಾಕ್ಸ್ ಶಾಪ್ ಓಪನ್ ಆಗಿತ್ತು, ಕಾಫಿ ಡೇ ಟೈಪು.
ಕಾಫಿ.
ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ರಿವ್ಯೂ ಹೆಂಗಿದೆ ಏನು ಅಂತ ನೋಡ್ಕೊಂಡು, ಟೇಸ್ಟ್ ವೈಸ್ ಹೇಗಿದೆ ಇದು ಅಂತ ಟೇಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಫ್ರೆಂಡ್ಸ್, ಮಂಡ್ಯದಲ್ಲಿ ಎಲ್ಲಾರು ಓಪನ್ ಆದ್ರೆ ಸಾಕು, ಇದೊಂದು ಅಭ್ಯಾಸ ಆಗ್ಬಿಟ್ಟೈತೆ ಅಲ್ವಾ, ಒಂದ್ಸಲಾರು ಟ್ರೈ ಮಾಡ್ಬೇಕು ಅಂತ. ನೆಕ್ಸ್ಟ್ ಟೈಮ್ ಅಲ್ಲಿಗೆ ರಿಪೀಟ್, ಇಷ್ಟ ಆದ್ರೆ ಮಾತ್ರ ಹೋಗ್ತೀವಿ, ಇಲ್ಲಾಂದ್ರೆ ಬೇರೆ ಏನಾದ್ರು ನೋಡೋಣ ಅನ್ನೋ ತರ. ಇವಾಗ ನಮ್ಮ ಮನೆಗೆ ಹೊರಡ್ತಾ ಇದೀವಿ.
ಊಟ ಮಾಡಾಗ.
ನಮ್ಮ ಇದ್ದ ಮೇಡಮ್ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಯಾಕಂತಂದ್ರೆ ದೇವಸ್ಥಾನಕ್ಕೆ ಹೋಗಿ ನಾವಲ್ಲಿ ಸ್ನಾಕ್ಸ್ ತಿನ್ಕೊಂಡು ಬರೋವರ್ಗುನು ಎಷ್ಟು ತಾಳ್ಮೆಯಿಂದ ವೇಟ್ ಮಾಡಿದ್ದಾರೆ ಅಂದ್ರೆ ನಂಗೆ ನಿಜವಾಗ್ಲೂ ಗ್ರೇಟ್ ಅನ್ಸ್ತು. ನನ್ ಮಗಳ ಮೇಲೆ ನನ್ಗೆ ಪ್ರೌಡ್ ಫೀಲ್ ಬಂದ್ಬಿಡ್ತು ಅಲ್ವಾ ಶಿವ? ಇವಾಗ ಮನೆಗೆ ಹೊರಡ್ತಾ ಇದ್ವಿ. ಫ್ರೆಂಡ್ಸ್, ಚಾರ್ಜರ್ ಗಾಡಿ, ಏಥರ್ ಗಾಡಿ ಬಗ್ಗೆ ಯಾರೋ ಒಬ್ರು ಕೇಳಿದ್ರು. ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಶಿವ ಅವ್ರಿಗೆ ಅಷ್ಟೇ ಗೊತ್ತಿರೋದು. ಹಂಗಾಗಿ ಅವ್ರ ಇದ್ದಾಗ ಯಾವಾಗಾದ್ರೂ ವಿಡಿಯೋ ಮಾಡ್ತೀನಿ. ಸೊ ಇವಾಗ ಮೈಲೇಜ್ ಎಷ್ಟು ಬರ್ತೈತೆ ಅಂತಾನು ಕೂಡ ಕೇಳಿದ್ರಿ. 100 ಕಿಲೋಮೀಟರ್, 110 ಅಲ್ವಾ ಹೇಳಿದ್ದು? 110 ಅಂತ ಹೇಳಿದ್ರು. ಬಟ್ ಇವಾಗ ಹೆಚ್ಚು ಕಮ್ಮಿ ಚಾರ್ಜರ್ ಮಾಡಿದ್ರೆ ಮೀಡಿಯಂ ಸ್ಪೀಡ್ ಅಲ್ಲಿ ಹೋಯ್ತಂದ್ರೆ 110 ಬರುತ್ತೆ. ಸೊ ಏನಾರ ಸ್ಪೀಡ್ ಜಾಸ್ತಿ ಮಾಡ್ಕೊಂತು ಅಂದ್ರೆ 100 ಬರುತ್ತೆ. ಸೊ ಓವರ್ ಸ್ಪೀಡ್ ಆಯ್ತು ಅಂತಂದ್ರೆ
70.
ಒಂದು. ಫ್ರೆಂಡ್ಸ್, ನಮ್ಮ ಮಂಡ್ಯದಲ್ಲಿ ಬೆಂಕಿ ಬಿದ್ದು ಶಾಪ್ ಹಾಳಾಗ್ಬಿಟ್ಟಿದೆ. ನಿನ್ನೆ ನೈಟ್ ಆಗಿರೋದು. Bad news. ಎಷ್ಟು ಲಾಸ್ ಆಯ್ತು ಅಲ್ವಾ ಶಾಪ್. ಫ್ರೆಂಡ್ಸ್, 12:30ಲಿ ರಾತ್ರಿ ಹಂಗಾಗಿರೋದು. ಶಾಪ್ಗೆ ಬೆಂಕಿ ಬಿದ್ದು ಅಲ್ಲಿರೋ ಮೆಟೀರಿಯಲ್ಸ್ ಗಳೆಲ್ಲ ಸುಟ್ಟೋಗ್ಬಿಟ್ಟಿದೆ. ಪಾಪ ಬೇಜಾರಾಯ್ತು ಅದನ್ನ ನೋಡಿ. ನಾವ್ ಇವಾಗ ಫೈನಲಿ ನಮ್ಮ ಮನೆ ಹತ್ರ ಬಂದ್ಬಿಟ್ವಿ. ನಮ್ಮ ಕಿಂಗ್ಗಳು ಎರಡು ಇಲ್ಲೇ ನಿಂತಿವೆ ಹೊರಗಡೆ. ರಾಜ ರಾಣಿ ನಮ್ ಭೂಮಿ ಶಿವ ಕಟ್ಟಿರೋದು. ಕೆಂಚಿ ಕೆಂಪಿ ನಾನ್ ಕಟ್ಟಿರೋದು ಶಿವ. ಅದು ಕೆಂಚಿ, ಇದು ಕೆಂಪಿ.
ಇದಾನ.
ಫ್ರೆಂಡ್ಸ್, ಇದು ನಮ್ಮ ಕೆಂಪಿ, ಅದು ನಮ್ಮ ಕೆಂಚಿ. ಇದು ನಮ್ಮ ಮನೆ ಹತ್ರ ರಂಗೋಲಿ ಬಿಡಿಸಿರೋದು. ಸೊ ಫೈನಲಿ ಮನೆ ಹತ್ರ ಬಂದ್ವಿ. ಗಾಡಿ ಒಳಕ್ ಹಾಕ್ತೀಯಾ? ಬಾ. ಏ ಎಲ್ಗಿಲ್ಲ ಕಣ, ಬಾ. ಏ ಶಿವ ಬಾ ಒಳಗಡೆ, ಎಲ್ಲೂ ಹೋಗ್ಬೇಡ ಇವಾಗ, ಬೇಡ.
ಎಲ್ಲರೂ ಅನ್ಕೋಬೇಕಿದೇನಪ್ಪ ಮಾತೆಲ್ಲ ಕಂಟ್ರೋಲ್ ಮಾಡ್ತಾರೆ. ಫ್ರೆಂಡ್ಸ್, ಏನಿಲ್ಲ, ಯಾಕಂದ್ರೆ ಸುಮ್ಮನೆ ಹೊರಗಡೆ ಹೋಗಿ ಟೈಮ್ ವೇಸ್ಟ್ ಮಾಡೋ ಬದಲು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಟೈಮ್ ಸಿಕ್ಕಿದಾಗ ಅಷ್ಟೇ. ಸೊ ಇವಾಗ ಫೈನಲಿ ಮನೆ ಹತ್ರ ಬಂದ್ವಿ. ನಮ್ಮ ಬೇಬಿ ಸೈಲೆಂಟಾಗಿ ಮಲ್ಬಿಟ್ಟಿದ್ದಾರೆ. ನಮ್ಮಮ್ಮ ಹಿತಾಶ್ರೀ ಜೊತೆ ಆಟ ಆಡ್ತಾ ಇದ್ದಾರೆ. ಸೊ ಸ್ನಾನ ಮಾಡ್ಬಿಟ್ಟು ಕೂದಲ ಹಂಗೆ ಬಿಟ್ಟವ್ರೆ, ಕೂದಲ ಆರಿಲ್ಲ ಇನ್ನೂ ಅದಕ್ಕೆ. ಸೊ ಕಾಜಲ್ ಹಾಕಿದ್ದೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆ. ಸೊ ಇವತ್ತಿನ ಡೇ vlog ಇಷ್ಟ ಆಗಿತ್ತು. ನಾವು ಈ ಥರ ಟೈಮ್ ಸ್ಪೆಂಡ್ ಮಾಡಿದೆ ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಮ ಎಲ್ರಿಗೂ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಬೇಕು, ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ ಕೂಡ ತಿಳಿಸ್ಬೇಕು. ಒನ್ಸ್ ಅಗೇನ್ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye and love you all.